ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ. ನೋಡಿ ಯಾವ ರೀತಿ ಹುಡಿ ಆಗ್ತದೆ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ಕ್ರಿಸ್ಪಿ ಆದಂಥ ಒಂದು ತುಕುಡಿ ರೆಸಿಪಿ ಮಾಡುವ ಅಂತ ಹೇಳಿ. ಈ ತುಕುಡಿ ಅಥವಾ ಶಂಕರ ಪಾಲೆ ಅಂತ ಹೇಳಿ ಕರೀತಾರೆ ಇದನ್ನು. ನೋಡಿ, ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಈ ಕಾರ್ನ್ ಫ್ಲೋರ್ ಹುಡಿಯನ್ನು ತಗೊಂಡಿದ್ದೇನೆ. ಅದೇ ರೀತಿ ಒಂದು ಕಾಲು ಕಪ್ ಆಗುವಷ್ಟು ಮೈದಾ ಹುಡಿ ತಗೊಂಡಿದ್ದೇನೆ. ಈಗ ಮೊದಲಿಗೆ ಈ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಹೇಳ್ತಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಲ್ಬೇಕು. ಅದೇ ರೀತಿ ಅರಶಿನ ಹುಡಿ ಒಂದು ಚಿಟಿಕೆ. ನಾನಿಲ್ಲಿ 2 ಚಮಚ ಮೆಣಸಿನ ಹುಡಿ ತಗೊಂಡಿದ್ದೇನೆ, ಇದನ್ನು ಹಾಕಿಕೊಳ್ತಿದ್ದೇನೆ. ನಿಮಗೆ ಖಾರ ಬೇಡ ಅಂತ ಇದ್ದರೆ ಇಲ್ಲಿ ಮೆಣಸಿನ ಹುಡಿ ಬದಲು ಸಕ್ಕರೆ ಹಾಕಿಲ್ಬೋದು, ಸಿಹಿ ಬೇಕಿದ್ರೆ. ನಾನಿಲ್ಲಿ ಖಾರ ಆಗಿ ಮಾಡುವಂಥದ್ದು. ಈಗ ನಾನು ಇದಕ್ಕೆ ಈ ಅರ್ಧ ಕಪ್ಪು ಕಾರ್ನ್ ಫ್ಲೋರ್ ಹುಡಿಯನ್ನು ಸೇರಿಸಿಕೊಳ್ತಿದ್ದೇನೆ. ಹಾಗೂ ಕಾಲು ಕಪ್ಪು ಮೈದಾ ಹುಡಿ. ನಾನೊಂದು 2 ಚಮಚ ಎಳ್ಳು ಇಲ್ಲಿ ಹಾಕಿ ಹೇಳ್ತಿದ್ದೇನೆ. ಈ ಶಂಕರ ಬಲೆ ಅಥವಾ ಈ ತುಕುಡಿಯಲ್ಲಿ ನಮಗೆ ಫ್ರೈ ಆಗಿ ತಿನ್ನುವಾಗ ಎಡೆಯಲ್ಲಿ ಸಿಗುವಾಗ ಎಲ್ಲ ಬಾರಿ ಒಳ್ಳೆಯದಾಗ್ತದೆ. ಈಗ ನಾವು ಹಿಟ್ಟನ್ನು ಚೆನ್ನಾಗಿ ಕಲಸಿಕೊಳ್ಬೇಕು. ನಮಗೆ ನೋಡಿ ಹಿಟ್ಟು ಗಟ್ಟಿಯಾಗಿ ಕಲಸಬೇಕು ನೋಡಿ. ನಾವು ಚೆನ್ನಾಗಿ ಮಿಶ್ರಣ ಆಗಲಿ ಮೊದಲು. ನೋಡಿ ಈ ರೀತಿಯಾಗಿ ಬಂದಿದೆ ನೋಡಿ, ಗಟ್ಟಿಯಾಗಿ ಇರಬೇಕು. ನಂತರ ಈಗ ನಾವು ಅದನ್ನು ಮುಚ್ಚಿ ಒಂದು 5 ನಿಮಿಷ ಕಾಲ ಮುಚ್ಚಿಡಬೇಕು. ನಂತರ ಇದನ್ನು ನಾವು ಉಂಡೆಯಾಗಿ ಮಾಡಿ ನಂತರ ತಟ್ಟಿ ಕಟ್ ಮಾಡಿ ಎಣ್ಣೆಯಲ್ಲಿ ಬಿಡುವಂಥದ್ದು. ನೋಡಿ ಎಷ್ಟು ಗಟ್ಟಿಯಾಗಿ ಉಂಡೆಯಾಗಿ ಬರಬೇಕು ನೋಡಿ ಹಿಟ್ಟು. ಎಲ್ಲಿಯಾದರೂ ನಿಮಗೆ ಹಿಟ್ಟು ಕಲಸಿದ ನೀರಾಯ್ತು ಅಂತ ಅನಿಸಿದ್ರೆ ಸ್ವಲ್ಪ ಇದಕ್ಕೆ ಹಿಟ್ಟು ಹಾಕಿ ಮಿಶ್ರ ಮಾಡಿ ಮತ್ತೆ ಈ ರೀತಿಯಾಗಿ ಗಟ್ಟಿ ಉಂಡೆ ಮಾಡಿಕೊಂಡ್ರಾಯ್ತು. ಸ್ವಲ್ಪ ಎಣ್ಣೆ ಹಾಕಿದೆ ಇದರ ಮೇಲೆ.
ನಮಗೆ ಈ ಪಾತ್ರೆಯಲ್ಲಿ ಹಿಡಿಯೋದಕ್ಕೆ ಹೀಗೆ ಎಣ್ಣೆ ಹಾಕಿಕೊಂಡ್ರೆ ಒಳ್ಳೆಯದಾಗ್ತದೆ. ಈಗ ಅದನ್ನು ನಾವು 5 ನಿಮಿಷಗಳ ಕಾಲ ಮುಚ್ಚಿಡಬೇಕು. ನೋಡಿ, ಈಗ ನಾವು ಹಿಟ್ಟನ್ನು ನಾವು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡಿಕೊಳ್ಬೇಕು. ನೋಡಿ, ನಾನು ಈ ರೀತಿ ಉಂಡೆ ಮಾಡಿಕೊಂಡಿದ್ದೇನೆ. ಇವಾಗ ನಾನು ಈ ಚಪಾತಿ ಲಾಟುವ ಮಣೆ ತಗೊಂಡಿದ್ದೇನೆ. ನೋಡಿ, ಇದರ ಮೇಲೆ ಈ ಮೈದಾ ಹಿಟ್ಟನ್ನು ಹಾಕೊಳ್ತಿದ್ದೇನೆ. ಅದೇ ರೀತಿ ಮೈದಾ ಹಿಟ್ಟಲ್ಲಿ ನೋಡಿ ಈ ಉಂಡೆಯನ್ನು ಕೂಡ ನಾನು ಮುಳುಗಿಸಿಕೊಂಡಿದ್ದೇನೆ. ಮನೆ ಪೂರ್ತಿ ನಾವೀಗ ಹಿಟ್ಟನ್ನು ಸಹ ನಿಮಗೆ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ, ನೋಡಿ ಈ ರೀತಿಯಾಗಿ ನಾವು ಕಟ್ ಮಾಡಿಕೊಳ್ಳುವುದು ಇದನ್ನು. ನೋಡಿ, ನಾನಿಲ್ಲಿ ಬಾಣಲೆ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೇನೆ. ಈಗ ನಾನು ಇದಕ್ಕೆ ತುಕಡಿ ಫ್ರೈ ಮಾಡಲಿಕ್ಕೆ ಎಣ್ಣೆ ಹಾಕಿರ್ತಿದ್ದೇನೆ. ಎಣ್ಣೆ ಚೆನ್ನಾಗಿ ಬಿಸಿಯಾಗಲಿ, ಆನಂತರ ನಾವು ತುಕಡಿಯನ್ನು ಫ್ರೈ ಮಾಡುವ. ನೋಡಿ, ನಮ್ಮ ಶಂಕರ ಪೊಲಿ ಅಥವಾ ತುಕಡಿ ಯಾವ ರೀತಿ ಫ್ರೈ ಆಗಿದೆ ಅಂತ. ನೋಡಿ, ನಾವೀಗ ಎಣ್ಣೆಯಲ್ಲಿ ತುಕಡಿಯನ್ನು ಹಾಕಿದ ನಂತರ ಈ ರೀತಿ ನೋಡಿ ಸೌಟಿನಿಂದ ಅಲ್ಲಾಡಿಸ್ತಾ ಇರಬೇಕು. ನೋಡಿ, ಆವಾಗ ಅದು ಉಬ್ಬಿ ಬರ್ತದೆ. ನೋಡಿ, ನೋಡಿ ನಮ್ಮ ತುಕುಡಿ ಯಾವ ರೀತಿಯಾಗಿ ಬಂದಿದೆ ಅಂತ. ನೋಡಿ, ನಮ್ಮ ತುಕ್ಕುಡಿ ಅಥವಾ ಶಂಕರಪಾಲೆ ರೆಡಿಯಾಗಿದೆ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ. ನೋಡಿ ಯಾವ ರೀತಿ ಹುಡಿ ಆಗ್ತದೆ. ಸೂಪರ್ ಆಗಿ ಬಂದಿದೆ. ಈ ಜೋರು ಮಳೆ ಬರುವಾಗೆಲ್ಲ ನಮಗೇನಾದರೂ ಈ ಕರುಕುರು ಸ್ನ್ಯಾಕ್ಸ್ ತಿನ್ನುವಂತಾಗ್ತದೆ. ಆ ಸಂದರ್ಭದಲ್ಲಿ ಈ ರೀತಿ ತುಕ್ಕುಡಿ ಅಥವಾ ಶಂಕರಪಾಲೆ ನಾವು ಮಾಡಿ ಟ್ರೈ ಮಾಡ್ಬೋದು. ಬಿಸಿ ಬಿಸಿ ಚಹಾದ ಜೊತೆಗೆ ಈ ರೀತಿಯಾದಂಥ ತುಕ್ಕುಡಿ ಇದ್ದರೆ ನಮಗೆ ಭಾರಿ ಒಂದು ಖುಷಿ ಆಗ್ತದೆ. ಹಾಗೆ ಇವತ್ತಿನ ಈ ವಿಡಿಯೋಗೆಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಷಯದೊಂದಿಗೆ ನಿಮ್ಮೆಲ್ಲರೊಂದಿಗೆ ಭೇಟಿ ಮಾಡ್ತೇನೆ. ಅಲ್ಲಿಯವರೆಗೆಲ್ಲರಿಗೂ ನಮಸ್ಕಾರ.